ಎಸ್ ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ಸುದ್ದಿ ಅಂತೂ ಮೈ ಸ್ವಾಗತ್ರಿ ವೇದಿಕೆ ಮೇಲೆ ಹಾಸೀಲ್ರಾಗಿರ್ತಕ್ಕಂಥ ದಂಡಾಧಿಕಾರಿಗಳೇ ಆಯುಕ್ತರೆ ತಾಲೂಕು ಅಧ್ಯಕ್ಷರು ಖ್ಯಾತ ವಕೀಲರು ಕೋಮುಲ್ ನಿರ್ದೇಶ ಆಗಿರ್ತಕ್ಕಂಥ ಕಾಡಪಲ್ಲಿ ನಾಗರಾಜಣ್ಣವರು ಎಂ ಆರ್ ಮುರಳಿ ಸರ್ ಅವರೇ ಮತ್ತೊಬ್ಬ ನಮ್ಮ ಕೋಮಲ್ ನಿರ್ದೇಶ ಆಗಿರ್ತ ಶ್ಯಾಮೇಗೌಡ್ರೆ ಬಿ ಸಿ ಸಿ ನಿರ್ದೇಶ ಆಗಿರ್ತಕ್ಕಂಥ ರಘುಪತ್ ರೆಡ್ಡಿ ಸರ್ ಅವರೇ ನಮ್ಮ ಶಂಕರಪ್ಪ ಅವರೇ ಲಕ್ಷ್ಮ ಅಣ್ಣವರೇ ಪ್ರಭಾಕರ್ ಅವ್ರೆ ಶಂಕರಪ್ಪನವ್ರೆ ಮತ್ತು ನಮ್ಮ ಹಿರಿಯರು ಸತೀಶ್ ಅವರು ವಿನಾಯಕ ಜ್ಯುವೆಲರ್ಸ್ ಸ್ನೇಹಿತರು ಹಾಗೂ ಎನ್ ಆರ್ ಎಸ್ ಸತ್ಯವರು ನಮ್ಮ ರಘುಪತ್ ಹೆಣ್ಣವರು ಹಾಗೂ ಮತ್ತೊರ್ವ ಅಣ್ಣವರು ಮತ್ತು ನಮ್ಮ ನಾಯಣ ಸಾಹೇಬರು ನಾವು ಹೇಳಿದರೆ ಕೊ ಎಲ್ರಿಗೂ ನಮ್ಮ ಕೌನ್ಸಿಲರ್ ಸಾಹೇಬರಿಗೂ ವೇದಿಕೆ ಮುಂಭಾಗದಿರತಕ್ಕಂಥ ಎಲ್ಲ ಹೆಣ್ಮಕ್ಳಿಗೂ ಇವತ್ತು ವಿಶೇಷ ಏನಂದ್ರೆ ಈ ತೊಂಬತ್ತು ಪರ್ಸೆಂಟ್ ಇವತ್ತೆಲ್ಲ ನಮ್ಮ ಹೆಣ್ಮಕ್ಳು ಸೇರಿದ್ದಾರೆ ಹೆಣ್ಮ ಅದೇ ಒಂದು ಅಡು ಖುಷಿ ಇವತ್ತು ನನಗೆ ಯಾವತ್ತು ಸೇರಿಲ್ಲ ಹೆಣ್ಮಕ್ಳೇ ಒಂದು ತೊಂಬತ್ತು ಪರ್ಸೆಂಟ್ ಹೆಣ್ಮಕ್ಳು ಸೇರಿದ್ದಾರೆ ಇನ್ನು ಹತ್ತು ಪರ್ಸೆಂಟ್ ಮಾತ್ರ ಗಂಡು ಮಕ್ಕಳು ಸೇರಿದೀವಿ ಈ ಗಂಡು ಮಕ್ಕಳು ಇಲ್ಲೋದ್ರೆ ಗೊತ್ತಾಗ್ತಾ ಇಲ್ಲ ಹೊಲಕ್ಕಿ ಕೊಲ್ಲಕ್ಕಿ ಹೊಡೆಸ್ತೇವೆ ಅಂತೂ ಇದು ಬಂದವ್ರೆ ಇವತ್ತು ವಿಶ್ವಕರ್ಮ ಜಯಂತಿಯನ್ನ ನಮ್ಮ ತಾಲ್ಲೂಕಿನಾದ್ಯಂತ ಏ ಅಮ್ಮ ಅಮ್ಮ ಅಂತ ಬೋದವಮ್ಮಾ ಕುಂಚು ಬೋದವ ಅಂದರು ಸ್ವಲ್ಪ ಅಕ್ಕ ಸೆನ್ಪಾಗ್ತೇವೆ ಅವ್ರ ಮಾತಿನ ನಾನು ಮಾತಾಡ್ತೀನಿ ಈ ತಾಯಿ ಒಂದ್ ಸತಿ ಹೇಳ್ತಿದ್ರು ಏನಾಗ್ತದ ಬಾಗ್ಲಿ ಕೊಡ್ತೀನಿ ಅಂತ ಅವರೆಲ್ಲ ಹೇಳ್ತಾ ಇದ್ರು ಕತ್ತಲ್ ಯಾರ ಕತ್ತಲ್ಲೂ ಜಾಸ್ತಿ ತುಂಬಾ ಜನಕ್ಕೆ ಇದಿಲ್ಲ ಅಂತಿದ್ರು ಮೋಸ್ಟ್ಲಿ ಮಾಂಗಲ್ಯ ಜೈನ್ ಕೊಡ್ತಾರೆ ನಾನು ಆ ಭಾಗ್ಯ ಕೊಡ್ಲಿ ಅಂತ ನಾನು ದೇವರಲ್ಲಿ ನಿಮಗೆ ಕೇಳ್ಕೊಂತ ನೀವು ಹೇಳಿದ ರೀತಿ ನೋಡಿದ್ರೆ ಮೋಸ್ಟ್ಲಿ ಆಫರ್ ಬಂದ್ ನಮ್ಮ ಹೆಣ್ಮಕ್ಳು ಮಾಂಗಲ್ ಚೈನ್ ಎಲ್ರಿಗೂ ಅನ್ಕೊಂಡಿದ್ದೆ ಅದಲ್ವಾ ಮುಂದಿನ ಮುಂದಿನ ದಿವ್ಸ ಆ ಮಾಂಗಲ್ಯ ಚೈನ ಕೊಡುವಂತ ಭಾಗ್ಯ ನಿಮ್ಗೆ ಬರಲಿ ಅಂತ ಕೇಳ್ಕೊಂತೇನೆ ಓಕೆ ಇವತ್ತಿನ ವಿಶ್ವಕರ್ಮ ಜಯಂತಿಯನ್ನ ತುಂಬ ವಿಜೃಂಭಣೆಯಿಂದ ವಿನೂತನವಾಗಿ ಅರ್ಥಗರ್ಭಿತವಾಗಿ ನಾವೆಲ್ಲ ಒಗ್ಗೂಡಿ ಈ ಜಯಂತಿಯನ್ನು ಆಚರಣೆ ಮಾಡ್ತಿದ್ವಿ ಈ ಜಯಂತಿಗೆ ನಮ್ಮನ್ನೆಲ್ಲ ಕರೆದು ನಿಮ್ಮ ಜೊತೆ ಭಾಗಿಯಾಗಲಿಕ್ಕೆ ಆ ಸೌಭಾಗ್ಯ ಕೊಟ್ಟಿದ್ದಕ್ಕೆ ಮೊಟ್ಟ ಮೊದಲ ಬಾರಿ ಇದು ಕಾರ್ಯಕರ್ತರಾಗಿರ್ತಕ್ಕಂಥ ಎಲ್ಲ ಅಧ್ಯಕ್ಷರಿಗೂ ಉಪಾಧ್ಯಕ್ಷರಿಗೂ ಪತೋಕ್ಷವಾಗಿ ಪರೋಕ್ಷವಾಗಿ ಎಲ್ಪ್ ಮಾಡಿರ್ತಕ್ಕಂಥ ಎಲ್ಲರಿಗೂ ನನ್ನ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ ಇದೇ ರೀತಿಯಾಗಿ ನಾನು ಒಂದೇ ನಿಮ್ಮನ್ನು ಕೇಳಿತು ಕೇಳೋದವ್ರ ಒಂದೇ ಬಯಸೋದು ಒಂದೇ ಎಲ್ಲೇ ಇರಿ ಹೇಗೆ ಇರಿ ಒಗ್ಗಟ್ಟಾಗಿರಿ ಎಲ್ಲೇ ಇರಿ ಹೇಗೆ ಇರಿ ಒಗ್ಗಟ್ಟಾಗಿರಿ ನೀವು ಒಗ್ಗಟ್ಟನ್ನ ಯಾವತ್ತೂ ಪ್ರದರ್ಶನ ಮಾಡ್ತೀರಿ ನಮ್ಮನ್ನು ಮುಟ್ಟಕ್ಕೆ ಯಾರ ಕೈಯಿಂದ ಆಗಲ್ಲ ನಮ್ಮಲ್ಲಿ ಮೂರು ಒಡಕು ಮನೆಯಿಂದ ಮೂರು ಭಾಗದ ಸೀರಿಯಲ್ ಯಾವಾಗ ಹಾಕ್ತೀವಿ ಬೇರೆಯವರು ಬರ್ಲಿಕ್ಕೆ ದಾರಿ ಆಗ್ತದೆ ಈ ತರ ಹೇಳ್ತಾ ಇದ್ರು ಯಾರೋ ನಮ್ಮ ಅಧ್ಯಕ್ಷ ಹೇಳ್ತಾ ಇದ್ರು ಮೇಲೆ ಬಿಲ್ಡಿಂಗ್ ಇದೋಗಿದೆ ಕಾಲ ಹೋಗಿದೆ ಇದು ನಮ್ಮ ಮೂರ್ಖತನದಿಂದ ನಮ್ಮಲ್ಲಿ ಒಗ್ಗಟ್ಟಿಲ್ಲದೆ ನಮ್ಮಲ್ಲೇ ದಾರಿಗಳಾಗಿ ಮೇಲೆ ನಾವು ಕೇಸ್ ಹಾಕೊಂಡು ಬೇರೆಯವರಿಗೆ ದಾರಿ ಮಾಡ್ತಕ್ಕಂಥ ಅವಕಾಶ ಇತ್ತು ಇವತ್ತು ನಾನು ಹೇಳೋದಂದೆ ಈ ಹಬ್ಬ ಮುಗ್ದೋಗ್ಲಿ ಈ ಒಂದು ಅಮಾವಾಸ್ಯೆ ಮುಗ್ದೋಗ್ಲಿ ನೆಕ್ಸ್ಟ್ ಡೇ ಕೂತ್ಕೊಂಡು ನಾವೆಲ್ಲ ಒಗ್ಗಟ್ಟಾಗಿ ಇದಕ್ಕೊಂದು ಕಂಪನಿ ಮಾಡಿಕೊಂಡು ಮೇಲಾಗಿರ್ತಕ್ಕಂಥ ಏನು ವೆಚ್ಚ ಇದೆ ಅದಕ್ಕೆ ಇಪ್ಪತ್ತೈದು ಲಕ್ಷ ಅಮೌಂಟ್ ನಾನು ಕೊಡ್ತೀನಿ ಇಪ್ಪತ್ತೈದು ಲಕ್ಷ ಅಮೌಂಟ್ ನಾನು ಕೊಟ್ಟು ಅದನ್ನು ಪೂರ್ಣ ಮಾಡಿಕೊಡ್ತೀನಿ ಪೂರ್ಣ ಮಾಡಿಕೊಡ್ತೀನಿ ನಾವು ಸಂತೋಷವಾಗಿರ್ಬೋದು ಸಂತೋಷವಾಗಿರ್ಬೋದು ಇವತ್ತು ವಿಶ್ವಕರ್ಮ ನಮ್ಮ ವಿಶ್ವಕರ್ಮ ಬಗ್ಗೆ ಆಲ್ರೆಡಿ ನಮ್ಮ ತಹಸೀಲ್ದಾರ್ ಎಷ್ಟು ಲಕ್ಷರೋ ನಿಮಗೆ ಗೊತ್ತಿಲ್ಲ ಅವ್ರ ಬಗ್ಗೆ ಅವ್ರ ಇತಿಹಾಸ ಹಚ್ಚರ ಎಲ್ಲ ಹೇಳ್ಬಿಡ್ರವ್ರು ನನಗೆ ಹೇಳೋಕ್ಕೆ ಏನೋ ಬಿಟ್ಟಿಲ್ಲ ಅದಲ್ಲ ಹೇಳ್ಬಿಟ್ಟಿಲ್ಲ ಬಟ್ ನಿಮ್ಮೊಂದು ನಾಪೇ ಇರಲಿ ಭೂಮಿಗೆ ಬೀಳ್ತಕ್ಕಂಥ ಏಳು ಕಿರಣ ಭೂಮಿ ಬೀಳ್ತಕ್ಕಂಥ ಏಳು ಕಿರಣ ಒಂದು ಕಿರಣ ವಿಶ್ವಕರ್ಮ ದೇವಾದ ದೇವತೆಗಳು ದೇವರಿಗೆ ಇಟ್ಟಕ್ಕಿಂತ ಮುಂಚೆ ದೇವತೆ ಹುಟ್ಟಿಕ್ಕಿಂತ ಮುಂಚೆ ಹುಟ್ಟಿದ್ದು ವಿಶ್ವಕರ್ಮ ಅಂದ್ರೆ ಇಡೀ ಪ್ರಪಂಚಕ್ಕೆ ದೈವಶಿಲ್ಪಿ ದೈವಶಿಲ್ಪಿ ದಿವ್ಯ ಶಿಲ್ಪಿ ಒಂದು ಶಿಲ್ಪಿಗೂ ವಾಸ್ತುಶಿಲ್ಪ ಆಗಿರ್ತಕ್ಕಂಥ ಇಡೀ ಭಾರತ ದೇಶಕ್ಕೆ ದೇವತಾ ಧಾರ್ಮಿಕ ಬಂದಿರಬಹುದು ಆದ್ರೆ ಇಡೀ ವಿಶ್ವಕ್ಕೆ ಈ ಕುಲ ಅಂತ ಒಂದು ಕುಲದಲ್ಲಿ ಹುಟ್ಟಿರ್ತಕ್ಕಂಥ ನಾವು ಶ್ರೇಷ್ಠ ನಾವು ಶ್ರೇಷ್ಠ ದೇವರನ್ನ ಕೆತ್ತನೆ ಮಾಡ್ತಕ್ಕಂಥ ಶಕ್ತಿ ಯಾರಿಗಾದ್ರೂ ಇದೆ ಅಂತಂದ್ರೆ ಅದು ವಿಶ್ವಕರ್ಮ ಮಾತ್ರ ವಿಶ್ವಕರ್ಮಕ್ಕೆ ಮಾತ್ರ ಅಂತ ದೇವತೆಗಳ ಮಹಾನ್ ಮಹಾನುಭಾವರು ಇಂತಹ ಸೋಪಾಗ್ಯ ಕೊಟ್ಟಿದ್ದಕ್ಕೆ ನಿಮಗೆ ನಾನು ನಾನು ಜಯಂತಿಯ ಶುಭಾಶಯ ತಿಳಿಸ್ತಾ ದಯವಿಟ್ಟು ಎಲ್ಲಾ ಕಡೆ ನಾನು ಒಂದು ಮಾತಾಡ್ತೀನಿ ಏನು ವೃತ್ತಿನ ಪರಂಪರೆಯಾಗಿ ಪರಂಪರೆಯಾಗಿ ವೃತ್ತಿನ ನೀವು ಪ್ರಾರಂಭಿಸ್ತಾ ಇದ್ದೀರಿ ಆ ವೃತ್ತಿಯಲ್ಲಿ ನಿಮ್ಮ ಮಕ್ಕಳನ್ನ ಹೈಯರ್ ಎಜುಕೇಷನ್ ಮಾಡಿ ನಿಮ್ಮ ಮಕ್ಕಳನ್ನ ಹೈಯರ್ ಎಜುಕೇಷನ್ ಮಾಡಿ ಎಲ್ಲ ಜಾತಿಗಳನ್ನ ಕೇಳೋದಂತೆ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡಿ ನಮ್ಮ ಜಾತಿಯಲ್ಲಿ ಒಬ್ಬ ಐ ಎ ಎಸ್ ಅಧಿಕಾರಿ ಐ ಪಿ ಎಸ್ ಅಧಿಕಾರ ಆದಾಗ ಇಡೀ ನಮ್ಮ ಕುಲಕ್ಕೆ ಅವರೊಂದು ನಾಂದ್ಯ ಆಗ್ತಾರೆ ನಾವು ಮಾಡಬೇಕಾಗಿದ್ದು ನಾನು ಬೋರ್ಸ್ಬೇಕಿದ್ದೀನಿ ನಾನು ಮನ ಕೆಲಸ ಮಾಡ್ತೀನಿ ನನ್ನ ಮಗನ ಅದೇ ಮಾಡಲಿಲ್ಲ ತಪ್ಪಾಗುತ್ತೆ ಅದನ್ನು ಮಾಡಕ್ಕೆ ಹೋಗ್ಬೇಡಿ ದಯವಿಟ್ಟು ಅದನ್ನು ಮಾಡೋಕೋಗ್ಬೇಡಿ ಒಂದು ನಾನು ವಿಶೇಷವಾಗಿ ಹೇಳ್ತೀನಿ ಪಕ್ಷ ಅಂತ ಬಂದಾಗ ಜಾತಿ ಅಂತ ಬಂದಾಗ ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ಮಹಾನ್ ದೇವೇಗೌಡರು ನಿಮ್ಮ ಜಾತಿ ಒಬ್ಬನ ಗುರುಸಿ ಎಂ ಎಲ್ ಸಿ ಮಾಡಿರ್ತಕ್ಕಂಥ ಹೆಗ್ಗಿ ಇದ್ರೆ ಅದು ಜೆ ಡಿ ಎಸ್ ಪಕ್ಷಕ್ಕೆ ಸಲ್ತಾರೆ ಇಪ್ಪತ್ತೈದು ವರ್ಷಗಳಿಂದಲೇ ನಮ್ಮ ಶರಣ ಅವರನ್ನ ಎಮ್ ಎಲ್ ಸಿ ಮಾಡಿದ್ರು ಎಂ ಎಲ್ ಸಿ ಆಮೇಲೆ ಕಾಂಗ್ರೆಸ್ ಕೆಪಿ ನಂಜುಂಡ್ ಅವರನ್ನ ಮಾಡಿ ಅದಲ್ಲ ಅದರಿಂದ ಇಂತಿಂತ ಒಬ್ಬ ಮಾನ್ಯ ದೇವೇಗೌಡ ಜಿ ಸಾಹೇಬರು ಇಂತಿಂತ ಚಿಕ್ಕ ಚಿಕ್ಕ ಜಾತಿಯಲ್ಲಿ ಇಂದು ಗುರ್ಸ್ಬೇಕಂತ ಶಕ್ತಿ ಅವ್ರಿಗಿದೆ ಇವತ್ತು ಜಗನ್ ಶ್ರೇಷ್ಠ ವ್ಯಕ್ತಿ ಇವತ್ತು ಮೋದಿಜಿಯವರ ಇವತ್ತು ಏನೋ ದೊಡ್ಡ ಮಟ್ಟದಲ್ಲಿ ನನ್ನೊಂದು ಒಂದು ಖುಷಿ ಆಗ್ತಾ ಇದೆ ಯಾಕಂದ್ರೆ ಇಂತಹ ದಿವಸ ವಿಶ್ವೀಕರಣ ಆಚರಣೆ ಮಾಡ್ತಾ ಇದ್ದೀವಿ ದಯವಿಟ್ಟು ನಾವೆಲ್ಲ ಒಗ್ಗಟ್ಟಾಗಿ ಈ ಒಂದು ಜಾತಿಯನ್ನ ಬೆಳೆಸಲಿಕ್ಕೆ ನಮ್ಮ ಮಕ್ಕಳನ್ನು ಬೆಳೆಸಲಿಕ್ಕೆ ನಾವು ಶತ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ ಇನ್ನೊಂದು ಈ ಮಾತನ್ನು ಹೇಳ್ತಾ ಇದ್ದೀನಿ ನೀವೇನು ನನಗೆ ಮನವಿಯನ್ನು ಕೊಟ್ಟಿದ್ದೀರಿ ಇದೇ ವಾರದಲ್ಲಿ ನಾನು ಕೂಡ ಅಮೂಲನ್ನ ರೆಡಿ ಮಾಡಿ ನಾನು ಹೊರ ಸ್ಟಾರ್ಟ್ ಮಾಡಿ ನೆಕ್ಸ್ಟ್ ಬರೋ ವಿಶ್ವಕರ್ಮ ಒಳಗಡೆ ಆ ಬಿಲ್ಡಿಂಗ್ ನ ರೆಡಿ ಮಾಡ್ಕೊಳ್ತಕ್ಕಂಥ ಜವಾಬ್ದಾರಿ ನಾನು ಓದ್ಕೊಳ್ತೀನಿ ನಾನು ನಾನು ಕೊಟ್ಟಿರ್ತಕ್ಕಂಥ ಯಾರಿಗೂ ತಪ್ಪುವಂತ ವ್ಯಕ್ತಿ ಅಲ್ಲ ಈಗಾಗಲೇ ಜಿಲ್ಲಾಧಿಕಾರಿ ಹತ್ರ ಮಾತಾಡಿದೀನಿ ಒಂಬತ್ತು ಜಾತಿಗಳಿಗೆ ಏನು ಭವನನ ಕಟ್ಟಿಕೊಡ್ಲಿಕ್ಕೆ ಜಾಗವನ್ನು ಸೆಷನ್ ಕೇಳಿದಿರಿ ಅದರಲ್ಲಿ ಎರಡನೇ ಜಾತಿ ನಿಂತಿದೆ ಒಂದಕ್ಕಿನ ಜಾಗವನ್ನು ನನಗೆ ಮೀಸಲಿಟ್ಟು ಒಂದು ಎಕರೆ ಜಾಗವನ್ನ ನಿಮ್ಗಾಕೆ ಮೀಸಲಿಟ್ಟು ಅಲ್ಲಿ ಚೌಟ್ರಿ ಕೊಟ್ಟು ನಮ್ಮ ಜಾತಿಯ ಬಡ ಮಕ್ಕಳಿಗೆ ಮದುವೆ ಮಾಡಲಿಕ್ಕೆ ಅನುಕೂಲ ಮಾಡ್ತಕ್ಕಂಥ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದೀನಿ ಅದರಲ್ಲಿ ಕೂಡ ನೀವು ಮುಂಚೂಣದಲ್ಲಿದ್ದೀರಿ ಸೊ ಅದರಿಂದ ನಮ್ಮ ಕೆಲಸ ಏನಂತ ಯಾರೋ ಗುರುತನಾಗಿರ್ತಕ್ಕಂಥ ಜಾತಿಗಳನ್ನ ಗುರುಸಿ ಆ ಮಕ್ಕಳನ್ನ ಓದಿಸಿ ದೊಡ್ಡ ಮಟ್ಟ ತರೋದೇ ನನ್ನ ಧರ್ಮ ಯಾಕಂದ್ರೆ ನಾನು ಕೂಡ ಬಡ ವಿದ್ಯಾರ್ಥಿಯಾಗಿ ನಾನು ಕೂಡ ಕೂಲಿ ಮಾಡಿಕೊಂಡು ಈ ಮಟ್ಟಕ್ಕೆ ಬಂದಿದ್ದೀನಿ ನಾನು ಕೂಡ ವಿಶ್ವಕರ್ಮದಲ್ಲಿ ಒಬ್ಬ ನಿಮ್ಗೆ ಗೊತ್ತಿಲ್ಲ ನಾನು ಕೂಡ ವಿಶ್ವಕರ್ಮದಲ್ಲಿ ಕೋಪ ಯಾಕೆ ಹೇಳಿ ನಂದು ಬಂಗಾರ ಅಂಗಡಿ ಇದೆ ನಾನು ಆಗ್ಲೇನೆ ಹೇಳ್ಬೇಕು ಅಂತಿದ್ದೆ ಸರ್ ಸಮಯ ಇಲ್ಲ ಎಲ್ಲಿ ಬೈತಿರೋ ಸುಲಭ ಇವ್ರು ಮಾಡ್ತಾರೆ ಇವ್ರು ಮಾಡ್ತೀರ ಅಷ್ಟೇ ಸರ್ ಬಹಳ ಅವಿನಾಭಾವ ಸಂಬಂಧ ನಾನು ಮಾಡಿಸ್ತಾ ಇದ್ದೀನಿ ನಂದು ಬಂಗಾರ ಅಂಗಡಿ ಕರ್ನಾಟಕ ರಾಜ್ಯದಲ್ಲಿ ದೊಡ್ಡ ದೊಡ್ಡ ಶೋರೂಮ್ಸ್ ಮೂರು ಶೋರೂಮ್ಸ್ ನ ಓಪನ್ ಮಾಡಿದೀನಿ ದುಬೈ ದೊಡ್ಡ ಶೋರೂಮ್ ಇದೆ ನಾನು ಕೂಡ ನಿಮ್ ಜಾತಿಯಲ್ಲಿ ಒಬ್ಬ ಯಾಕೆಂದ್ರೆ ನಾನು ಕೂಡ ಗೋಲ್ಡ್ ಸ್ಮಿತೆ ವಿನಯ್ ನಿಮ್ಗೆ ಗೊತ್ತಿಲ್ವಲ್ಲ ಸಮೃದ್ಧಿ ಗೋಲ್ಡ್ ಬ್ಯಾಲೆನ್ಸ್ ಬಂದ್ರೆ ನಾನು ಓಕೆ ಸೊ ಅದರಿಂದ ದಯವಿಟ್ಟು ನಾನು ಒಂದೇ ನಿಮ್ಮಲ್ಲಿ ಕೇಳ್ಕೊಳ್ಳೋದು ಕೈ ನಾನು ಕೇಳ್ಕೊಳ್ಳೋದು ನಿಮ್ಮ ಮಕ್ಕಳಲ್ಲಿ ಜಾತಿ ಭಿತ್ನೆ ಮಾಡಕ್ಕೆ ಹೋಗ್ಬೇಡಿ ವಿದ್ಯಾರ್ಥಿ ವಿದ್ಯಾರ್ಥಿ ಎಜುಕೇಶನ್ ಬಿತ್ತನೆ ಮಾಡಿ ದೊಡ್ಡ ಮಟ್ಟಿಗೆ ಮಕ್ಕಳು ಬೆಳೀಲಿ ಆ ಮಕ್ಕಳೇ ಇದನ್ನೆಲ್ಲ ತೊಳಿತಾರೆ ಅಂತ ಹೇಳ್ತಾ ಇವತ್ತು ತುಂಬಾ ಅದ್ದೂರಿಯಾಗಿ ಹಬ್ಬವನ್ನು ಆಚರಣೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಂಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಹಾಗೂ ನಮ್ಮ ತಾಲೂಕು ಆಡಳಿತ ವರ್ಗಕ್ಕೂ ಎಲ್ಲ ನನ್ನ ಜೊತೆ ಬಂದಿರತಕ್ಕಂಥ ನಾಯಕರಿಗೂ ವಿಶೇಷವಾಗಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲ ನಾಯಕರಿಗೂ ನಾನು ಹೊಂದಿಸುತ್ತಾ ಈಗ ಈಗಾಗಲೇ ಟೈಮು ತುಂಬ ಹೊತ್ತಾಗಿದೆ ನಿಮ್ಮೆಲ್ಲರಿಗು ಅನಿಸುತ್ತಾ ನಾನು ಯಾವತ್ತು ಸದಾ ನಿಮ್ಮ ಜೊತೆ ಇದ್ದೀನಿ ಅಂತ ಹೇಳ್ತಾ ಇವತ್ತು ನಾನು ಇಲ್ಲಿ ನಾನು ಬಂದಾಗಿಂದ ಯಾವ ಜಾತಿ ಕೂಡ ನನ್ನ ಕಣ್ಣಮ್ಮತಕ್ಕಂಥ ಮಾಡಿ ಎಲ್ಲ ಜಾತಿಗಳ ಆಚರಣೆಗಳನ್ನು ತುಂಬ ಅದ್ಧೂರಿಯ ಮಾಡ್ಕೊಟ್ಟಿದ್ದೀನಿ ಭಗವಂತ ಅದೇ ಅವಕಾಶ ಕೊಡಲಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಅನಿಸ್ತಾ ವಿಶೇಷವಾಗಿ ನನ್ನ ತಾಯಿಂದ್ರಿಗ ಎಲ್ರಿಗೂ ಅನ್ಸಾ ನನ್ನ ಮಾತು ಮುಗಿಸ್ಕೊಂಡು ಜೈ ವಿಶ್ವಕರ್ಮ